ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Yes, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು and happy new year to all. 2025ಗೆ ಎಲ್ಲರಿಗೂ welcome ಅಂತ ಹೇಳ್ತಾ, ಏನು ಚೇಂಜ್ ಆಗಲ್ಲ, ಏನೋ ಕ್ಯಾಲೆಂಡರ್ ಮಾತ್ರ ಚೇಂಜ್ ಆಗೋದು, ಲೈಫ್ ಸ್ಟೈಲ್ ಅಂತೂ ಚೇಂಜ್ ಆಗಲ್ಲ. ಬಟ್ ನಾವು ಅಂದ್ಕೊಂಡಿರೋ ಕನಸುಗಳೆಲ್ಲ ಈ ವರ್ಷದಲ್ಲಿ ಈಡೇರಬೇಕು ಅನ್ನೋ ಒಂದು ಎಲ್ಲರಿಗೂ ಆಸೆ ಇರುತ್ತೆ. ಸೊ ನಾನು ಬಯಸೋದು ಇಷ್ಟೇ, ಎಲ್ಲರ ಆಸೆ ಕನಸುಗಳೆಲ್ಲ ಈಡೇರಲಿ ಅಂತ. ಆ್ಯಂಡ್ ದೇವರು ಕೂಡ ಒಳ್ಳೇದು ಮಾಡಲಿ. ನೀವು ಏನು ಅಂದ್ಕೊಂಡಿರ್ತೀರ ಅದು ಈ ವರ್ಷದಲ್ಲಿ ಆದಷ್ಟು ಬೇಗನೆ ಆಗಲಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವಿಡಿಯೋ ತುಂಬ ಏನು ನಾನು ತುಂಬ ವರ್ಷದಿಂದ ಅಂದ್ಕೊಂಡಿರೋ ಅಂಥ ಲೈಫ್ ಸ್ಟೈಲ್ ಆಗಿರುತ್ತೆ. ಆ್ಯಂಡ್ ಇವತ್ತಿಂದ ನನ್ನ ಡೈಲಿ ಲೈಫ್ ಸ್ಟೈಲ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗ್ ಮಾಡಲಿಕ್ಕೆ. ತುಂಬ ವರ್ಷವೇ ಆಗಿತ್ತು ನಾನು ಇದೆಲ್ಲ ಆಸೆ ಇಟ್ಕೊಂಡು. ಸೊ ಇವತ್ತು ಈಡೇರ್ತಾ ಇದೆ ಅಂತಲೇ ಹೇಳ್ಬೋದು. ನನ್ನ ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು ಆ್ಯಂಡ್ ನಾನು ಹೇಗಿರಬೇಕು, ಹೆಂಗೆ ಎತ್ತ ಅಂತಂದೇಳಿ ನಾನು ಈ ನೆಕ್ಸ್ಟ್ ನಾನು ಶೇರ್ ಮಾಡ್ತಾ ಹೋಗ್ತಾಯಿನಿ. ಇವತ್ತು ಇದೇ ಥರ ಡೈಲಿ ನನ್ನ ರುಟೀನ್ ಇದೇ ಥರನೇ ಇರುತ್ತೆ. ಆ್ಯಂಡ್ ಯಾವ ರೀತಿ ಇರುತ್ತೆ ಅಂತಂದೇಳಿ ನೋಡಬೇಕು ಅಂತಂದರೆ ನನ್ನ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನನ್ನ ಡೈಲಿ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅಂತ. ಆ್ಯಂಡ್ ನಾನಿವತ್ತು 5 ಗಂಟೆಗೆ ಎದ್ದು, ಬೆಳಗ್ಗೆನೇ, ಹೊಸ ವರ್ಷ ಆಗಿರೋದ್ರಿಂದ ಪೂಜೆನೂ ನಾನೇ ಮಾಡಬೇಕು ಅಂತ ಹೇಳಿ 5 ಗಂಟೆಗೆ ಎದ್ದು ಎಲ್ಲ ಕಸ ಮತ್ತು ನೆಲ ಎಲ್ಲ ಒರೆಸ್ಕೊಂಡು, ಅಮ್ಮು ಇನ್ನೂ ಎದ್ದಿದ್ದಿಲ್ಲ, ಮಯ್ಯು ಅವ್ರ ತಾತ ಮನೇಲಿದ್ದ. ಸೊ ಅದಕ್ಕೆ ನಾನೊಬ್ಬಳೇ ಎದ್ದು ಎಲ್ಲನೂ ಕೆಲಸ ಮುಗಿಸ್ಕೊಂಡು, ಹಾಗೆ ನೀರೆಲ್ಲ ಇಟ್ಕೊಂಡು ಸ್ನಾನಕ್ಕೆ ಅಂತ, ಅಷ್ಟೊತ್ತಿಗೆ ಎಲ್ಲ ಕಸ ಎಲ್ಲ ಹೊಡ್ಕೊಂಡು ನಾನು ಬೇಸಿಕ್ ಏನು ಮಾಡಬೇಕು ಅದೆಲ್ಲ ಕೆಲಸ ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡೆ. ಹಾಗೆಯೇ ಸ್ನಾನ ಮಾಡಬೇಕು ಅಂತ ಹೋಗಿದ್ದಾಗ ಅಮ್ಮು ಸ್ವಲ್ಪ ಎಚ್ಚರ ಆಗಿದ್ಲು. ಅವಳನ್ನು ನಾನು ತೊಟ್ಲಲ್ಲಿ ಹಾಕಿ, ಮೀನ್ಸ್ ಜೋಲಿಯಲ್ಲಿ ಹಾಕಿ ನಾನು ಹೋಗಿದ್ದೆ. ಸೊ ಜೋಲಿಯಲ್ಲಿ ಆದರೆ ತುಂಬ ಹೊತ್ತು ಮಲಗ್ತಾಳೆ ಅಂತ ಹೇಳಿ ನಾನು ಜೋಲಿಯಲ್ಲೇ ಮಲಗಿಸೋದು. ನಾನೇನಾದರೂ ಕೆಲಸ ಮಾಡಬೇಕು ಅಂದರೆ ಜೋಲಿಯಲ್ಲೇ ನಾನು ಮಲಗಿಸೋದು. ಅವಳು ಆರಾಮಾಗಿ ಮಲ್ಕೋತಾಳೆ. ಯಾವಾಗಾದರೂ ಸ್ವಲ್ಪ ಎಚ್ಚರ ಆದ್ರೆ ಅಂದರೆ ಸ್ವಲ್ಪ ತೂಗಿದರೆ ಸಾಕು, ಹಂಗೆ ಮತ್ತೆ ಮಲಗ್ತಾಳೆ. ಸೊ ಅಲ್ಲೇ ಹಾಕಿ ನಾನು ಸ್ನಾನಕ್ಕೆ ಹೋದೆ. ಸ್ನಾನ ಮುಗಿಸ್ಕೊಂಡು ಬಂದು ನಾನು ಸ್ವಲ್ಪ ಬಿಸಿನೀರು ಮತ್ತು ಅರಿಶಿಣನ ಕುಡಿಯೋಣ ಅಂತ ಹೇಳಿ, ಸೊ ಅದನ್ನು ನಾನು ಒಂದು ಗ್ಲಾಸ್ನ ಕುಡಿದೆ. ನಾನು ಬೇಸಿಕಲಿ ಕುಡಿತಾ ಇದ್ದಿದ್ದಿಲ್ಲ ಬಿಸಿನೀರು. ಬಿಸಿನೀರು ಕುಡಿದ್ರೆ ನನಗೆ ಹೀಟ್ ಆಗ್ತಾಯಿತ್ತು. ಸೊ ಅದಕ್ಕೆ ಇವಾಗ ನಾನು ಒಂದು ಜ್ಯೂಸನ್ನ, ಡಿಟಾಕ್ಸ್ ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ಕುಡಿಬೇಕು ಅಲ್ವಾ? ಸೊ ಇವತ್ತು ನಾನು ಹೀಟು ನನಗೆ ಜಾಸ್ತಿ ಆಗ್ತಾಯಿದೆ ಇತ್ತೀಚೆಗೆ. ಸೊ ಅದಕ್ಕೆ ನಾನು ಸೌತೆಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡು ನಾನು ಫಸ್ಟು ಅರಿಶಿನ ಮತ್ತು ಬಿಸಿನೀರನ್ನ ಕುಡಿದೆ. ಅಲ್ಲಿಗೆ ಮ್ಯಾನೇಜ್ ಆಗುತ್ತೆ ಬಿಸಿನೀರು ಕುಡಿದ್ರೂ. ಅಂದರೆ ಉಗುರು ಬೆಚ್ಚಗಿರೋ ನೀರನ್ನ ಇಟ್ಕೊಂಡು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಬೆಳಗ್ಗೆನೇ ಬಿಸಿನೀರು ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಅದನ್ನು ನೀರು ಕುಡಿದು ಹಾಗೆ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆ ಎಲ್ಲ ತೆಗೆದು ಹೂವೆಲ್ಲ ಹಾಕಿ ನಾನೇ ಪೂಜೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದು, ನನ್ನ ಹಸ್ಬೆಂಡ್ ಎದ್ದರು. ಅಷ್ಟೊತ್ತಿಗೆ ಅವರೆದ್ದು ಬೆಡ್ ಸ್ಪ್ರೆಡ್ ಎಲ್ಲ ನೀಟಾಗಿ ಮಾಡಿಕೊಂಡು ಬಂದರು. ಅವ್ರು ಎದ್ದ ತಕ್ಷಣ ನನ್ನ ಮುಖನೇ ನೋಡೋದು. ಇಷ್ಟು ದಿನ ಎಲ್ಲ ನನ್ನ ಪಕ್ಕಕ್ಕೆ ಇರ್ತಿದ್ದೆ, ನೋಡ್ತಾಯಿದ್ರು. ಇವಾಗಿಲ್ಲ ಅಂತ ಹೇಳಿ ಅವರು ಮತ್ತೆ ಅಡುಗೆ ಮನೆಗೆ ಬಂದಿದ್ದರು. ಆಮೇಲೆ ಕಣ್ಣು ಮುಚ್ಕೊಂಡೇ ಬಂದಿದ್ದಾರೆ. ಕಣ್ಣು ಮುಚ್ಕೊಂಡು ಬಂದು ನನ್ನ ಮುಖ ನೋಡಿ ಆಮೇಲೆ ದೇವ್ರ ಮುಖ ನೋಡ್ತಾರೆ. ನಾನು ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡು ಎಷ್ಟು ದಿನ ಆಗಿ ಎಷ್ಟೊಂದು ದಿನ ಎಲ್ಲ ತಳ್ಳಿಬಿಟ್ಟಿದ್ದೀನಿ ಮುಂದಕ್ಕೆ. ಬಟ್ ಇವತ್ತು ಹೊಸ ವರ್ಷದ ದಿನ ನಾನು ಎದ್ದೇಳಲೇಬೇಕು, ನಾನು ಮಾಡಲೇಬೇಕು ಅನ್ನೋ ಎಷ್ಟು ಚಾಲೆಂಜಾಗಿ ತೊಗೊಂಡು ಆಗಿದ ಮೇಲೆ ನಾನು ಬೇಗ ಎದ್ದಿದ್ದು. ತುಂಬಾ ಚಾಲೆಂಜಾಗಿ ತೊಗೊಂಡು ನಾನು ಬೇಗ ಎದ್ದು ಎಲ್ಲ ಕೆಲಸಗಳನ್ನು ನಾನು ಮಾಡಿದೆ ಸಕ್ಸಸ್ಫುಲಿ. ಬಟ್ ಆದರೆ ಕೊನೆಗೆ ಎಂಥ ಕರ್ಮ ಅಂತ ಅಂದರೆ, ನಾನು ಏನೇ ಮಾಡಿದ್ರು ಏನಾದರೂ ಒಂದು ವಿಘ್ನಗಳು ಬಂದುಬಿಡುತ್ತೆ. ಬಟ್ ಅದೇ ಅದೇ ಆಯಿತು ಇವಾಗೂ. ಸೊ ನಾನು ಕೊನೆಯದಾಗಿ ಹೇಳ್ತೀನಿ ಏನು ಎತ್ತ ಅಂತ. ನಂಗೆ ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಅಂತ ಅಂದರೆ, ನಾನು ಎಷ್ಟು ಇಂಟ್ರೆಸ್ಟ್ ಕೊಟ್ಟಾಗ ಏನಾದರೂ ಮಾಡಬೇಕು ಅಂದ್ಕೊಂಡು ಹೋಗಿರ್ತೀನಿ. ಬಟ್ ಏನಾದರೂ ಒಂದು ಅಡ್ಡ ಬಂದಿರುತ್ತೆ, ಏನಾದರೂ ಒಂದು ವಿಘ್ನಗಳು ಬಂದಿರುತ್ತೆ. ಆದ್ರೂ ನಾನೆಲ್ಲ ಪೂಜೆ ಎಲ್ಲ ಮಾಡಿಯೇ ನಾನು ಎಲ್ಲ ವಿಡಿಯೋಸ್ ಮಾಡಿರೋದು. ಬಟ್ ಯಾರೋ ಕೆಟ್ಟ ದೃಷ್ಟಿ ಬಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ, ಏನೋ ಹಂಗೆ ಅನಿಸುತ್ತೆ ನನಗೇನೋ. ಅದಕ್ಕೆ ಪೂಜೆ ಮಾಡಿಕೊಂಡೇ ಮಾಡಿಬಿಡೋಣ, ಸ್ಟಾರ್ಟ್ ಮಾಡೋಣ ಅಂತಂದು ಹೇಳಿ ನಾನು ಈವನ್ ಡಯಟ್ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಇವಾಗ ಸಡನ್ನಾಗಿ ಡಯಟ್ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಮೀಡಿಯಮ್ಮಾಗಿ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ಕೊತ ಬರ್ತಾಯಿದ್ದೀನಿ. ನನಗೆ ಎಷ್ಟಾಗುತ್ತೋ ಅಷ್ಟು ಒಂದು 20% ಅಷ್ಟು ಕಡಿಮೆ ಮಾಡ್ಕೋತಾ ಬರ್ತಿದ್ದೀನಿ. ನಾನೀಗ 100%ಅಲ್ಲಿ 100% ತಿಂತಾಯಿದ್ದೆ ಅಂದರೆ ಅದರಲ್ಲಿ ಒಂದು 20% ಕಡಿಮೆ ಮಾಡಿಕೊಂಡು ಒಂದು 80% ಅಷ್ಟೇ ತಿಂತಾಯಿದ್ದೀನಿ. ಸೊ ಯಾಕೆಂದರೆ ಅಮ್ಮು ಬೇರೆ ಫೀಡ್ ಮಾಡ್ತಾಳಲ್ಲ, ಸೊ ಅದಕ್ಕೆ ಫುಲ್ ಪೂರ್ತಿಯಾಗಿ ನನಗೆ ತಿನ್ನೋಕ್ಕಾಗಲ್ಲ, ಫುಲ್ ಮೀಲ್ ತಿನ್ನೋಕ್ಕಾಗಲ್ಲ. ಸ್ವಲ್ಪ ಒಂದು 20% ಅಷ್ಟೇ ನಾನು ಕಡಿಮೆ ಮಾಡೋಕ್ಕಾಗೋದು, ಒಂದು ಜಾಸ್ತಿ ಕೂಡ ಕಡಿಮೆ ಮಾಡೋಕ್ಕಾಗಲ್ಲ. ಸೊ ಇವಾಗ ಪೂಜೆ ಎಲ್ಲ ಮುಗಿದು ಎಲ್ಲ ದೀಪ ಎಲ್ಲ ಹಚ್ಚಿ ನಾನು ಊದ್ಬತ್ತಿ ಎಲ್ಲ ಹಚ್ಚಿದೆ. ಸೊ ಬಾಗಿಲೆಲ್ಲ ತೊಳ್ಕೊಂಡಿದ್ದೆ ನಾನು, ಬಾಗಿಲು ತೊಳೆದು ರಂಗೋಲಿ ಹಾಕಿದೆ ನಾನು. ಅದನ್ನು ವಿಡಿಯೋ ಮಾಡೋದೇ ಮರ್ತುಬಿಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಪ್ರತಿಯೊಂದನ್ನು ನಾನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ನಾನಿಲ್ಲಿ ಫಸ್ಟು ನಾನು ಡಿಟಾಕ್ಸ್ ಡ್ರಿಂಕ್ಸ್ನ ಮಾಡ್ಕೊಂಬಿಡೋಣ ಅಂತಂದೇಳಿ ಮಾಡ್ಕೋತಾ ಇದ್ದೆ. ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕ್ಸ್ ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಂತಲೇ ಹೇಳ್ಬೋದು.
ನಮ್ಮ ಬಾಡಿಯಲ್ಲಿ ಕಲ್ಮಶ ಆಗಿರುವಂಥ ಏನೇ ಪದಾರ್ಥಗಳಿದ್ರೂ ಈ ಡಿಟಾಕ್ಸ್ ಡ್ರಿಂಕ್ಸ್ ಕುಡಿಯೋದ್ರಿಂದ ಅದೆಲ್ಲ ಫಿಲ್ಟ್ರಾಗಿ ಹೊರಗಡೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಸೌತೆಕಾಯಿ ಇತ್ತು, ಒಂದು ಸೌತೆಕಾಯಿನ ತರಿಸ್ಕೊಂಡಿದ್ದೆ ನಾನು. ಹೀಟ್ ಆಗಿತ್ತು ಅಂತಂದೇಳಿ ಸೌತೆಕಾಯಿ ಮತ್ತು ಒಂದು ಅರ್ಧ ಸೌತೆಕಾಯಿನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಅರ್ಧದಷ್ಟು ನಿಂಬೆಹಣ್ಣು, ಒಂದು ಅರ್ಧ ಇಂಚಷ್ಟು ಶುಂಠಿನ ತೊಗೊಂಡಿದ್ದೆ. ಸೊ ಇದಿಷ್ಟನ್ನು ನಾನು ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಒಂದು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೋದು. ಬೇಕು ಅಂತ ಅಂದರೆ ಹನಿನ ಆ್ಯಡ್ ಮಾಡ್ಕೋಬೋದು ಸ್ವೀಟ್ಗೆ ಅಂತಂದು ಹೇಳಿ. ನಾನು ಫಸ್ಟು ಟೈಮ್ ಕುಡಿಯೋದ್ರಿಂದ ನಂಗೆ ನಿಜವಾಗ್ಲೂ ವಾಮಿಟ್ ಬರೋ ಥರನೇ ಆಯಿತು. ಯಾಕೆ ಅಂದರೆ ಕಹಿ ಇರೋದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದೇ ಒಳ್ಳೆಯದೇ ಅಲ್ವಾ? ಸೊ ಅದು ಅಂತೂ ನಿಜವಾಗ್ಲೂ ನನಗೆ ಏನೋ 100% ಸತ್ಯ ಅಂತ ಅನ್ನಿಸ್ತು. ಸೊ ಅದು ಒಳಗಡೆ ಹೋಗಿದ್ಮೇಲೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಈಗ ಹಾಗಲಕಾಯಿ ನೋಡಿ, ಹಾಗಲಕಾಯಿ ತುಂಬ ಕಹಿಯಾಗಿರುತ್ತೆ. ಅದು ಎಷ್ಟು ಒಳ್ಳೆಯದು ಅಂತಂದರೆ ಹೆಲ್ತ್ಗೆ ತುಂಬಾ ಒಳ್ಳೆಯದು, ತುಂಬಾ ಬೆನಿಫಿಟ್ಸ್ ಇದ್ದರೆ ಅದರಿಂದ. ಸೊ ಹಾಗೆ ನಾನು ಈಗ ಸೌತೆಕಾಯಿ, ಶುಂಠಿ, ನಿಂಬೆಹಣ್ಣು, ಕೊತ್ತಂಬರಿ ಇದೆಲ್ಲ ನಾನು ಹಸಿದೆ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಕುಡ್ದಿದ್ನಲ್ಲ ಜ್ಯೂಸ್ ಥರ. ಸೊ ಅದಕ್ಕೆ ನನ್ನ ಕೈಲಿ ಒಂದು ಸ್ವಲ್ಪ ಹೊತ್ತು ಆಗಲಿಲ್ಲ. ಸೊ ಡೇಟ್ಸ್ ಇತ್ತು ಅಂತಂದು ಹೇಳಿ ನಾನು ಬೇಗ ಸ್ವೀಟನ್ನ ತಿಂದುಬಿಟ್ಟೆ. ಆ್ಯಂಡ್ ಇನ್ನೊಂದು ಲೋಟನೂ ನಮ್ಮ ಹಸ್ಬೆಂಡ್ಗೆ ಕೊಟ್ಟೆ, ಅವ್ರಿಗೂ ಕೂಡ ಹೀಟ್ ಆಗಿತ್ತು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ನೀವು ಕುಡೀರಿ ಅಂತಂದು ಹೇಳಿ ಅವರು ಒಂದು ಗ್ಲಾಸ್ ಕುಡಿದ್ರು. ಹಾಗೆಯೇ ನಾನು ಕಾಫಿನೂ ಮಾಡ್ಕೊಂಡಿದ್ದೆ ಈ ಕಡೆ ಸೈಡಲ್ಲಿ. ಅಷ್ಟರೊಳಗಡೆ ಕಾಫಿ ಆಗೋದ್ರೊಳಗಡೆ ಚಪಾತಿಗೆ ಹಿಟ್ಟು ಕಲಿಸ್ಕೊಂಬಿಡೋಣ ಅಂತ ಹೇಳಿ ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಆಶೀರ್ವಾದ್ ಚಪಾತಿ ಹಿಟ್ಟನ್ನ ನಾನು ಯೂಸ್ ಮಾಡಿಕೊಂಡು ಯಾವಾಗಲೂ ಅಷ್ಟೇ ನಾನು ಆಶೀರ್ವಾದ ನನಗೆ ಇಷ್ಟ ಆಗೋದು. ಮನೇಲಿ ಗೋಧಿ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನೆಕ್ಸ್ಟ್ ಇವಾಗ ಇದು ಖಾಲಿ ಆಗಲಿ, ನೆಕ್ಸ್ಟ್ ಗೋಧಿ ಹಾಕ್ಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಈಗ ಖಾಲಿ ಆಯಿತು. ಆಶೀರ್ವಾದ ಈಗ ಚಪಾತಿ ಮಾಡಿದರೆ ಇದು ಖಾಲಿ ಆಯಿತು. ಸೊ ಎಲ್ಲ ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಂಡಿಟ್ಟೆ. ಅಷ್ಟರಲ್ಲಿ ಹಿಟ್ಟೆಲ್ಲ ನೆನ್ಕೊಳ್ಳುತ್ತೆ, ಅಳ್ಕೊಳ್ಳುತ್ತೆ ಅಂತಂದೇಳಿ ನಾನು ಕಾಫಿ ಮಾಡಿದ್ದೆನಲ್ಲ ಅದನ್ನು ನಾನು ಕುಡಿಯೋಣ ಅಂತ ಹೇಳಿ ನಾನು ಮತ್ತು ನನ್ನ ಹಸ್ಬೆಂಡ್ಗೆ ಕೊಟ್ಟೆ. ನಾನು ಕುಡಿಯೋಕ್ಕಿಂತ ಮುಂಚೆ ಅಮ್ಮ ಆಲ್ರೆಡಿ ಎದ್ದಿದ್ಲು. ಅವಳಿಗೆ ಸ್ವಲ್ಪ ನೀರು ಕುಡ್ಸೋಣ, ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಸ್ವಲ್ಪ ಬೆಚ್ಚಗಿರೋ ನೀರು ಕುಡಿಸ್ತೀನಿ. ಅವಳು ಬೇಸಿಗೆಲಿ ನೀರೇ ಕುಡಿಯೋಲ್ಲ. ನೀರು ಕುಡಿಬೇಕು ಅಂತಂದರೆ ಅವಳು ಮುಖ ತಿರುಗಿಸ್ಕೊತಾಳೆ. ಅದು ಒಂದು ನನಗೆ ದೊಡ್ಡ ತಲೆನೋವು ಅವಳಿಗೆ ನೀರು ಕುಡಿಸೋದು. ಮಮ್ಮು ಅನ್ನ ಏನೋ ತಿನ್ನಿಸ್ಬೋದು, ಬಟ್ ಆದರೆ ನೀರು ಕುಡಿಸೋದು ತುಂಬ ತಲೆನೋವು. ಅವಳು ನೀರೇ ಕುಡಿಯೋಲ್ಲ. ಸೊ ಅದಕ್ಕೆ ಅವಳನ್ನ ಅವರಪ್ಪ ಸಾಹಸ ಮಾಡಿ ನನ್ನ ಕಡೆ ಕೊಟ್ಟರು. ಅವಳು ನೀರು ಕುಡಿತಾ ಇಲ್ಲ, ನೀನೇ ಕುಡಿಸು ಅಂತ ಹೇಳಿ ಕೊಟ್ಬಿಟ್ರು. ನಾನು ಕುಡಿಸ್ತಾ ಇದ್ದೆ. ಒಂದು ಅರ್ಧ ಗ್ಲಾಸಷ್ಟು, ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಕುಡಿದ್ಲು. ಹಾಗೆ ಮುಖ ತಿರ್ಗಿಸ್ತಿದ್ಲು. ನಾನು ಆದರೂ ಫೋರ್ಸ್ ಮಾಡಿ ಕುಡಿಸ್ತೀನಿ. ಅವಳಿಗೆ ಮೊದಲೇ ಹೊಟ್ಟೆಲಿದ್ದಾಗ ಒಂದು ಸ್ವಲ್ಪ, ನೀವು ಡೆಲಿವರಿ ವ್ಲಾಗ್ನ ನೋಡ್ಬೋದು, ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು ಅವಳಿಗೆ ಹೊಟ್ಟೆಯಲ್ಲಿ ಪಾಪು ಆಗಿದ್ದಾಗ. ಸೊ ಅದಕ್ಕೆ ಒಂದು ಸ್ವಲ್ಪ ಕಿಡ್ನಿ ಪ್ರಾಬ್ಲಮ್ ಇತ್ತು ಅವಳಿಗೆ.
ಇವಾಗಲೂ ಚೆನ್ನಾಗಿ ನೀರು ಕುಡಿಸ್ಬೇಕು ಅಂತಂದು ಹೇಳಿ ನನಗೆ ಅದೊಂದು, ಇವಳು ನೋಡಿದರೆ ನೀರೇ ಕುಡಿಯೋಲ್ಲ. ಆದ್ರೂ ಕುಡಿದು ನಾನು ಹಾಗೆ ಕಾಫಿ ಎಲ್ಲ ಕುಡಿದು ನಾನಿಲ್ಲಿ ಮಸಾಲೆನ ಜೋಡಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ಪೆಷಲ್ ಆಗಿರುವಂಥ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಪನ್ನೀರ್ ಬಟರ್ ಮಸಾಲಾನ ಮಾಡ್ತಾಯಿದ್ದೀನಿ ಇವತ್ತಿನ ಸ್ಪೆಷಲ್. ಸೊ ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಆ್ಯಂಡ್ ನಾನು ಮಾಡಿರೋದ್ರಲ್ಲಿ ಸ್ವಲ್ಪ ಮಸಾಲೆ ಜಾಸ್ತಿ ಆಗಿತ್ತು. I mean ಚಕ್ಕೆ ಲವಂಗ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಅಲ್ಲ, ಚಕ್ಕೆ ಮೆಣಸು ಜಾಸ್ತಿ ಆಗಿತ್ತು, ಲವಂಗ ಕರೆಕ್ಟಿತ್ತು. ನಾನಿಲ್ಲಿ ಏನೇನೆಲ್ಲ ಮಸಾಲೆ ತೊಗೊಂಡಿದ್ದೀನಿ ಅಂದರೆ 4 ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ದೊಡ್ಡ ಗಾತ್ರದ ಈರುಳ್ಳಿ, 1 ಇಂಚಷ್ಟು ಶುಂಠಿ, ಒಂದು 8ರಿಂದ 9 ಎಸಳು ಬೆಳ್ಳುಳ್ಳಿ, 2 ಲವಂಗ, ನೀವು ತೊಗೊಳ್ಳಿ 2 ಲವಂಗ, 2 ಮೆಣಸು, 2 ಏಲಕ್ಕಿ, ಒಂದೇ ಹಾಫ್ ಇಂಚಷ್ಟು ಚಕ್ಕೆನ ತೊಗೊಳ್ಳಿ. ಇಷ್ಟೇ ಸಾಕು, ಜಾಸ್ತಿ ಏನು ಮಸಾಲೆ ಐಟಮ್ಸ್ ಜಾಸ್ತಿ ತೊಗೊಳ್ಬೇಡಿ. ಆ್ಯಂಡ್ 3ರಿಂದ 4 ಹಣ್ಣಿರೋಂಥ ಟೊಮೆಟೊನ ತೊಗೊಂಡಿದ್ದೀನಿ. ಸೊ ಜಾಸ್ತಿ ಹುಳಿ ಇದ್ದರೆ ಚೆನ್ನಾಗಲ್ಲ, ಒಂದು 3 ಹಾಕಿ, ನಾನು ಒಂದು 3 ಹಾಕಿದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಬೆಣ್ಣೆನಲ್ಲೇ ಹುರ್ಕೊಂಡು, ಬೆಣ್ಣೆ ಅಥವಾ ತುಪ್ಪ, ಇಲ್ಲಾಂದರೆ ಅದೇ ಬೇಡ ಅಂತ ಅಂದರೆ ಎಣ್ಣೆಯಲ್ಲಿ ಹುರ್ಕೋಬೋದು. ಸೊ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಬಾಯ್ಲ್ ಮಾಡೋಕ್ಕೆ ಬಿಡಬೇಕು. 1-2 ಮಿನಿಟ್ಸು. 2 ಮಿನಿಟ್ಸ್ ಆದಮೇಲೆ ಅದೆಲ್ಲ ಆರಿದ ಮೇಲೆ ಆರಲಿ ಅಂತಂದೇಳಿ ಬಿಟ್ಟಿದ್ದೆ ನಾನು. ನಂತರ ಪನ್ನೀರನ್ನ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ಮಿಲ್ಕಿ ಮಿಸ್ಟ್ ಕಂಪ್ನಿಯಿಂದ ಪನ್ನೀರನ್ನ ತರಿಸಿದ್ದೆ, ನಾನು ಆರ್ಡರ್ ಮಾಡಿದ್ದೆ ರಿಲಯನ್ಸ್ ಮಾರ್ಟಿಂದ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಈ ಪನ್ನೀರ್, ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲೇ ಮಾಡಿರೋ ಥರ ಬರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ. ಬೇರೆ ಪನ್ನೀರ್ ಕಂಪೇರ್ ಮಾಡಿದರೆ ಇದು ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ನಾನು ನೆಕ್ಸ್ಟ್ ಟೈಮ್ ನಾನು ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತಂದೇಳಿ ನಾನು ಒಂದು ವಿಡಿಯೋನ ನಾನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ನಾನಿಲ್ಲಿ ಪನ್ನೀರನ್ನ ನಾನು ಮೀಡಿಯಮ್ ಸೈಜ್ನ ಕಟ್ ಮಾಡ್ಕೊಂಡಿದ್ದೀನಿ. ತೀರಾ ಸಣ್ಣಗೆ ಕಟ್ ಮಾಡಿದ್ರಂದರೆ ಕರ್ಗೋ ಚಾನ್ಸಸ್ ಇರುತ್ತೆ, ಕರ್ಗೋಗುತ್ತೆ ಚಾನ್ಸಸ್ ಅನ್ನೋದಕ್ಕಿಂತ ಕರ್ಗೇ ಬಿಡುತ್ತೆ. ಸೊ ಚಿಕ್ಕದಾಗಿ ಬೇಡ, ಬಾಯ್ಲ್ ಮಾಡಿದಾಗ ಸ್ವಲ್ಪ ಕರ್ಗೋಗುತ್ತೆ ಅಂತ ಹೇಳಿ ದೊಡ್ಡದಾಗಿ ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನಿಲ್ಲಿ ಬಿಸಿನೀರಲ್ಲಿ ಯಾಕೆ ನೆನೆ ಹಾಕ್ತಾಯಿದ್ದೀನಿ ಅಂದರೆ, ಜಾಸ್ತಿ ಕುದಿಯೋ ನೀರಿಗೆ ಹಾಕಬಾರ್ದು. ಈಗ ಪನ್ನೀರು ತಿನ್ನಬೇಕಾದ್ರೆ ರಬ್ಬರ್ ಥರ ಇರುತ್ತೆ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಅದನ್ನು ಒಂದು 5 ನಿಮಿಷ ಇಲ್ಲ 10 ನಿಮಿಷ ಬಿಸಿನೀರಲ್ಲಿ, ಜಾಸ್ತಿ ಕುದಿಯೋ ನೀರಿಗೆ ಬೇಡ, ಒಂದು ಸ್ವಲ್ಪ ಬಿಸಿ ನೀರಿಗೆ ಅದನ್ನು ಹಾಕಿದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ. ಪನ್ನೀರ್ ರೆಸಿಪಿನ ಟ್ರೈ ಮಾಡೋರು ಈ ಥರ ಬಿಸಿನೀರಲ್ಲಿ ಒಂದು 10ರಿಂದ 15 ನಿಮಿಷ ನೆನೆಯೋಕೆ ಬಿಟ್ಟು ಆಮೇಲೆ ನೀವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ನಂತರ ಅದನ್ನು ನೆನೆಯೋಕೆ ಬಿಟ್ಟು ನಾನು ಮಿಕ್ಸಿ ಜಾರಲ್ಲಿ ನೋಡಿದೆ, ಅದು ಇನ್ನೂ ಆರಿದ್ದಿಲ್ಲ. ಸೊ ಮಿಕ್ಸಿ ಜಾರಿಗೆ ಹಾಕಿ ಇಟ್ಟಿದ್ದೆ ನಾನು ಮಸಾಲೆ ಎಲ್ಲ. ಈ ಕಡೆ ಆಲ್ರೆಡಿ ಟೈಮ್ ಆಗಿತ್ತು. ಎಷ್ಟು ಬೇಗ ಎದ್ರೂ ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆಲ್ರೆಡಿ 9 ಗಂಟೆ ಆಗಿತ್ತು ನಾನೆಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ. 9 ಗಂಟೆ ಆಯ್ತಲ್ಲ ಅಂತಂದೇಳಿ ಅಮ್ಮಗೆ ನಾನು ಮಾಲ್ಟ್ ಮಾಡಿಲ್ಲ, ಮಾಡೋಣ ಅಂತೇಳಿ ಬೇಗ ಬೇಗ ನಾನು ಮಾಲ್ಟ್ ರೆಡಿ ಮಾಡ್ತಾಯಿದ್ದೆ. ಎಷ್ಟು ಬೇಗ ಎದ್ರೂ ಟೈಮ್ ಒಂಥರ ಎಕ್ಸ್ಪ್ರೆಸ್ ಗಾಡಿ ಥರ ಓಡ್ತಾ ಇರುತ್ತೆ. ಎಷ್ಟು ಬೇಗ ಎದ್ರೂ ನಮಗೆ ಸಾಕಾಗೋದೇ ಇಲ್ಲ ಅಂತ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ನಾನು ನೆಕ್ಸ್ಟ್ ಡೇಯಿಂದ ನಾನು 4 ಓ ಕ್ಲಾಕಿಗೆ ಎದ್ದೇಳೋಣ ಅಂತಂದೇಳಿ ಮತ್ತೆ ಡಿಸೈಡ್ ಮಾಡಿದೆ. ಹಾಗೆ 9 ಗಂಟೆ ಆಯಿತು ಅಂತಂದೇಳಿ ಮಾಲ್ಟ ರೆಡಿ ಮಾಡ್ತೀನಿ. ನಾನಿಲ್ಲಿ ಮನೇಲಿ ಮಾಡಿಲ್ಲ ನಾನು ಮಾಲ್ಟ್, ರಾಗಿ ಮಾಲ್ಟ್ ಅದೆಲ್ಲ ಬೇಡ, ಜೀನಿ ಚೆನ್ನಾಗಿರುತ್ತೆ ಅಂತಂದೇಳಿ ತುಂಬ ಚೆನ್ನಾಗಿ ನನಗೆ ರಿವ್ಯೂನ ನೋಡಿದ್ದೆ ನಾನು, ತುಂಬ ಚೆನ್ನಾಗಿ ಹೇಳಿದರು ನನಗೆ ನಮ್ಮ ಅಕ್ಕ ಅವರೆಲ್ಲ ಹೇಳಿದರು. ಸೊ ಅದಕ್ಕೆ ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತಂದೇಳಿ ನಾನು ಫಸ್ಟು ಫುಡ್ಡಾಗಿ ನಾನು ಜೀನಿನ ಕೊಟ್ಟೆ. ನಾನು ತುಂಬ ಅಂದರೆ ತುಂಬಾ ಚೆನ್ನಾಗಿ ವರ್ಕ್ ಆಯಿತು ಅವಳಿಗೆ. ಅವಳ ಮೈಲ್ ಸ್ಟೋನು ಎಷ್ಟು ಫಾಸ್ಟಾಗಿ ಕಂಪ್ಲೀಟ್ ಮಾಡ್ತಾ ಇದ್ದಾಳೆ ಅಂದರೆ ನಾನು ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಜೀನಿ ಇದನ್ನು ನಾನು 5ನೇ ಬಾಕ್ಸ್ ಅಂತಲೇ ಹೇಳ್ಬೋದು. 6 months to 24 months ಅಂತ ಇರುತ್ತೆ. ಸೊ ಅದನ್ನು ನಾನು ತೊಗೊಂಡಿರೋದು. ಸೊ 5ನೇ ಬಾಕ್ಸ್ ಇದನ್ನು ನಾನು ಕಂಟಿನ್ಯೂ ಮಾಡ್ತಾ ಇರೋದು, ಅವಳಿಗೆ ಕೊಡ್ತಾ ಇರೋದು. ಸೊ ನಾನಿಲ್ಲಿ ಅದನ್ನು ಏನೂ ಇಲ್ಲ, ತುಂಬ ಎಲ್ಲ ಕಾಳುಗಳು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರ್ತಾರೆ. ತುಂಬಾ ಚೆನ್ನಾಗಿ ಏನು ನೀಟ್ನೆಸ್ ಆಗಿದ್ದು ಮತ್ತು ಏನೇ ಕಲರ್ ಏನೂ ಆ್ಯಡ್ ಮಾಡಿರಲ್ಲ. ಸೊ ನಿಮಗೂ ಬೇಕಂದರೆ ನಿಮ್ಮ ಮಕ್ಕಳಿಗೂ ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆಯ ರಿಸಲ್ಟು ಬಂದಿದೆ ನನ್ನ ಮಗಳಿಗೆ. ಸೊ ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ನಾನು ಇದಕ್ಕೆ ಶುಗರ್ ಏನೂ ಆ್ಯಡ್ ಮಾಡಲ್ಲ, ಸ್ವೀಟ್ ಏನಾದರೂ ಬೇಕು ಅಂತ ಹೇಳಿ ಬೆಲ್ಲದ ಪೌಡರ್ನ ಆ್ಯಡ್ ಮಾಡಿರ್ತೀನಿ. ಸೊ ಜಾಗ್ರಿ ಪೌಡರ್ ಅಂತಂದು ಹೇಳಿ ನಾನು ಆನ್ಲೈನಲ್ಲಿ ತರಿಸಿದ್ದೀನಿ, ತುಂಬಾ ಚೆನ್ನಾಗಿದೆ ಅದು ಕೂಡ. ಈಗ ನಾವು ಬೆಲ್ಲನ ಯಾವಾಗಲೂ ತೊಗೊಳಕ್ಕಾಗಲ್ಲ, ಮತ್ತೆ ಜಜ್ಜೋದು ಅದು ಇದು ಆಗುತ್ತೆ ಅಂತಂದು ಹೇಳಿ ನಾನು ಪೌಡರ್ನೇ ತರಿಸಿದ್ದೀನಿ. ಪೌಡರ್ ಹಾಕಿ ಒಂದು ಸ್ವಲ್ಪ 1-2 ಮಿನಿಟ್ಸಿಂದ 3 ಮಿನಿಟ್ಸ್ವರೆಗೂ ನಾನು ಕುದಿಸಿ ಆಮೇಲೆ ಅವಳಿಗೆ ಕೊಡ್ತೀನಿ. ತುಂಬ ಇಷ್ಟಪಟ್ಟು ತಿಂತಾಳೆ. ಅದಕ್ಕೆ ಸ್ವಲ್ಪ ನಾನು ಬೆಣ್ಣೆ ಇತ್ತು ಅಂತಂದು ಹೇಳಿ ಒಂದು ಬೌಲ್ಗೆ ಬಟರ್ನ ನಾನು ಹಚ್ಚಿ ಆಮೇಲೆ ಮಾಲ್ಟನ್ನ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ತಿನ್ನಿಸಿದ್ರೆ ಒಂಥರ ಕೇಕ್ ಥರ ಆಗಿರುತ್ತೆ. ಅದು ಅವಳಿಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ತಿನ್ನಿಸ್ಲಿಲ್ಲ ಅವಳಿಗೆ ಮಾಲ್ಟನ್ನ, ಅವ್ರ ಪಪ್ಪನೇ ತಿನ್ನಿಸಿದ್ರು. ನಾನಿಲ್ಲಿ ಬೇಗ ಬೇಗ ಅಡುಗೆ ಮಾಡಬೇಕು, ಟೈಮ್ ಆಗಿತ್ತು ಅಂತ ಹೇಳಿ ನಾನು ಚಪಾತಿ ಮಾಡಬೇಕು ರೀ, ಬೇಗ ನೀವೇ ತಿನ್ನಿಸ್ಬಿಡಿ ಅಂತಂದೇಳಿ, ಮಯು ಬೇರೆ ಇರಲಿಲ್ಲಲ್ಲ. ಸೊ ಆಮೇಲೆ ಅವ್ನು ಬರೋ ಅಷ್ಟರಲ್ಲಿ ಚಪಾತಿ ಮಾಡೋಣ ಅಂತ ಹೇಳಿ ಅವ್ರಿಗೆ ತಿನ್ನಿಸ್ಲಿಕ್ಕೆ ಕೊಟ್ಟೆ ನಾನು, ಅವರೇ ತಿನ್ನಿಸ್ತಾಯಿದ್ರು.
ಅವರಿಗಿನ್ನೂ ಅವ್ಳು ಫಸ್ಟ್ ಟೈಮ್ ಅವಳಿಗೆ ತಿನ್ನಿಸ್ತಾ ಇದ್ದಿದ್ದು. ಸೊ ಅದೀಗ ಅವರಿಗಿನ್ನೂ ಅಷ್ಟೊಂದು ಗೊತ್ತಿದ್ದಿಲ್ಲಲ್ಲ ಅವಳಿಗೆ ತಿನ್ನಿಸೋದು. ಫುಲ್ಲು ಬಾಯಿ ಎಲ್ಲ ರಾಡಿ ಮಾಡಿಬಿಟ್ಟು ಫುಲ್ಲು ಏನೋ ಡ್ರೆಸ್ಸಿಗೆಲ್ಲ ಆಗಿಬಿಟ್ಟಿದೆ. ಅವಳು ಮೊದಲೇ ಕಿತಾಪತಿ ಮಾಡ್ಕೊತ ತಿಂತಿರ್ತಾಳೆ. ಅವಳು ಏನೇ ಇದ್ದರೂ ನನಗೆ ಏನದು ಅವಳದು ಆಟ ಎಲ್ಲ ನನ್ನ ಹತ್ರ ಅಷ್ಟೇ ನಡೆಸ್ತಾ ಇರ್ತಿದ್ಲು. ಈಗ ನನಗಷ್ಟೇ ಗೊತ್ತು ಅವಳು ಏನೇನು ಮಾಡ್ತಾಳೆ, ಹೆಂಗೆ ಹೆಂಗೆ ಮೇಂಟೈನ್ ಮಾಡೋದು, ಹೆಂಗೆ ಹ್ಯಾಂಡ್ಲ್ ಮಾಡೋದು, ಅವಳಿಗೆ ಹೆಂಗೆ ಪೂಸಿ ಹೊಡೆದು ತಿನ್ನಿಸ್ಬೇಕು, ಮೈಂಡ್ ಡೈವರ್ಟ್ ಮಾಡಿ ಹೆಂಗೆ ತಿನ್ನಿಸ್ಬೇಕು ಅಂತಂದೇಳಿ ನನಗಷ್ಟೇ ಗೊತ್ತು. ಬಟ್ ಅವರಪ್ಪಂಗೇನು ಗೊತ್ತಿಲ್ಲಲ್ಲ. ಆದರೂ ಅವರು ಭಾಳ ಕಷ್ಟಪಟ್ಬಿಟ್ಟಿದ್ದಾರೆ, ಹೊಡೆದಾಡ್ಬಿಟ್ಟಿದ್ದಾರೆ ಅವಳಿಗೆ ತಿನ್ನಿಸೋ ಅಷ್ಟರಲ್ಲಿ. ಯಪ್ಪಾ, ಅಮ್ಮಗೆ ತಿನ್ಸೋಕ್ಕಾಗಲ್ಲ ಐಶು, ಮಯ್ಯುಗಾದರೂ ಹೆಂಗಾದರೂ ತಿನ್ನಿಸ್ಬೋದು, ಅಮ್ಮಗೆ ಮಾತ್ರ ತಿನ್ಸೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ನಾನಿಲ್ಲಿ ಬೌಲ್ಗೆ ಬೆಣ್ಣೆನ ಹಚ್ಚಿಟ್ಟಿದ್ದೆ. ಸೊ ನಾ ಡೈರಿ ಐಟಮ್ಸ್ನ ಕೊಡಬೇಕು ಮಕ್ಕಳಿಗೆ, ಯಾಕಂದರೆ ಕೊಲೆಸ್ಟ್ರಾಲ್ ಚೆನ್ನಾಗಿರುತ್ತಲ್ವ. ಸೊ ಚೆನ್ನಾಗಿ ವೇಟ್ ಗೇನ್ ಆಗುತ್ತೆ. ಬೆಣ್ಣೆ ಮತ್ತು ತುಪ್ಪ, ಹಾಲು, ಮೊಸರು ಅದೆಲ್ಲ ಕೊಟ್ಟರೆ ಮಕ್ಕಳಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಡಾಕ್ಟ್ರಿಗೆಲ್ಲ ಕೇಳಿದ್ದೆ. ನಾನು ಬೆಣ್ಣೆ, ಮೊಸರು ಕೊಡ್ತೀನಿ ನಾನು, ಎಗ್ಗು ಕೊಡ್ತಾಯಿದ್ದೀನಿ. ಇವಾಗ ಬೆಣ್ಣೆ ಕೊಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನೋಡೋಣ ಹೆಂಗೆ ತಿಂತಾಳೆ ಇಲ್ಲ ಗೊತ್ತಿಲ್ಲ. ಇದೆಲ್ಲ ಅವರಿಗೆ ರೆಡಿ ಮಾಡಿಕೊಟ್ಟಾದ್ಮೇಲೆ ನಾನಿಲ್ಲಿ ಬಟರ್ ಮಸಾಲ, ಪನ್ನೀರ್ ಬಟರ್ ಮಸಾಲನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಕಡಾಯಿಗೆ ಒಂದು 2ರಿಂದ 3 ಸ್ಪೂನಷ್ಟು ಬೆಣ್ಣೆನ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ತುಪ್ಪ ಇದೆ, ತುಪ್ಪ ಹಾಕ್ಕೊಳ್ಳಿ. ನಮ್ಮ ಮನೇಲಿ ತುಪ್ಪ ಬೇರೆ ಖಾಲಿ ಆಗಿಬಿಟ್ಟಿದೆ. ಸೊ ಬೆಣ್ಣೆ ಜೊತೆಗೆ ಒಂದು ಸ್ಪೂನಷ್ಟು ಆಯಿಲ್ನ ಹಾಕಿದೆ. ಇದು ಸ್ವಲ್ಪ ಬಿಸಿ ಆದ ಮೇಲೆ ಒಂದು 2 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೋಬೇಕು. ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಅಂದರೆ ಕಲರ್ ಜಾಸ್ತಿ ಇರೋವಂಥದ್ದು. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕಿದರೆ ತುಂಬಾ ಚೆನ್ನಾಗಿ ಟೇಸ್ಟು ಚೆನ್ನಾಗಿರುತ್ತೆ, ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ 2 ಸ್ಪೂನಷ್ಟು. ಲೋ ಫ್ಲೇಮಲ್ಲಿ ಇದ್ದಾಗಲೇ ನಾವು ಖಾರದ ಪುಡಿನ ಹಾಕ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಂಡು ಖಾರದ ಪುಡಿ ಎಲ್ಲ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಸೊ ಲೋ ಫ್ಲೇಮಲ್ಲಿದ್ದಾಗೆ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಮಸಾಲೆ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲೇ ಬೆಣ್ಣೆ ಜೊತೆ ಮತ್ತು ಎಣ್ಣೆ ಜೊತೆ ಎರಡರಲ್ಲೂ ಮಿಕ್ಸ್ ಆಗಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ಫ್ರೈ ಮಾಡ್ಕೋತಾ ಇರಬೇಕು, ನೀರೇನು ಹಾಕ್ಕೋಬೇಡಿ ಇವಾಗಲೇ. ಸ್ವಲ್ಪ ಅದು ಹಸಿ ವಾಸನೆ ಹೋಗೋವರೆಗೂ ಅದು ಸ್ವಲ್ಪ ಬೆಣ್ಣೆ ಜೊತೆ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿದ್ಮೇಲೆ ಒಂದು 2 ಮಿನಿಟ್ಸ್ ಬಿಟ್ಟಾದಮೇಲೆ ಅದು ಮಸಾಲೆ ಎಲ್ಲ ಮಿಕ್ಸಿನಲ್ಲಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಕುದಿಯೋದು ಆಗಿದ್ಮೇಲೆ ನಾನು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ನೀರು ಹಾಕ್ಕೋಬೋದು. ಎಷ್ಟು ಗ್ರೇವಿ ಸ್ವಲ್ಪ ಗಟ್ಟಿಯಾಗಿದ್ದರೆ ಚಪಾತಿ ಜೊತೆ, ರೊಟ್ಟಿ ಜೊತೆ ಚೆನ್ನಾಗಾಗುತ್ತೆ. ಆ್ಯಂಡ್ ತೆಳ್ಳ ಬೇಕು, ಅನ್ನ ಜೊತೆ ಏನಾದರೂ ಬೇಕು ಅಂತಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ ಹಾಫ್ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ.
ಹಾಗೆ ಕುದಿಬೇಕಾದ್ರೇ ನಮಗೆ ಸಾಲ್ಟ್ ಎಷ್ಟು ಬೇಕು ಅಂತಂದೇಳಿ ನಾನು ಹಾಕ್ಕೋತಾ ಇದ್ದೀನಿ. ನಾನು ಒಂದು ಸ್ವಲ್ಪ ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಒಂದು ಲಿಡ್ನ ಕ್ಲೋಸ್ ಮಾಡಿ ಬಾಯ್ಲ್ ಆಗೋಕ್ಕೆ ಒಂದು 5 to 10 minutes, 10 minutes ಬೇಡ, 5 to 6 minutes ಸಾಕು. ಚೆನ್ನಾಗಿ ಮಸಾಲೆ ವಾಸನೆ ಎಲ್ಲ ಹೋಗಿದ ಮೇಲೆ ಆಮೇಲೆ ಪನ್ನೀರನ್ನ ಹಾಕ್ಕೋತೀನಿ. ನಾನಿಲ್ಲಿ ಪನ್ನೀರಿಗೆ ಹಾಕಿದ್ನಲ್ಲ ಬಿಸಿನೀರು, ಅದನ್ನು ಚೆಲ್ಲಿ ಈಗ ಪನ್ನೀರ್ ಹೇಗಾಗಿದೆ ಅಂತ ನೋಡ್ತಾ ಇದ್ದೀನಿ. ನೋಡಿದರೆ ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಷ್ಟು ಸಾಫ್ಟಾಗಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಸಾಫ್ಟಾಗಿತ್ತು. ಒಂಥರ ಬೆಣ್ಣೆ ಮುಟ್ಟಿದಾಗ ಆಗ್ತಾಯಿತ್ತು. ಸೊ ಅದನ್ನು ತೆಗೆದು ನಾನು ಈ ಗ್ರೇವಿನಲ್ಲಿ ಹಾಕ್ತಾಯಿದ್ದೀನಿ. ಸೊ ಜಾಸ್ತಿ ಏನು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಜಾಸ್ತಿ ಬಾಯ್ಲ್ ಮಾಡಿದ್ರೂ ಕರ್ಗೋಗ್ಬಿಡುತ್ತೆ ಪನ್ನೀರು. ಸೊ ಅದಕ್ಕೆ ಒಂದು 3 to 5 minutes ಅಷ್ಟೇ ನಾವು ಬಾಯ್ಲ್ ಮಾಡಿಕೊಂಡ್ರೆ ಸಾಕು. ಲಾಸ್ಟಿಗೆ ಕೊನೆಯದಾಗಿ ಪನ್ನೀರ್ ಹಾಕ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಮೇಲ್ಗಡೆ ಆಯಿಲ್ ಕಂಟೆಂಟ್ ಬಂದಿರುತ್ತೆ, ಅಲ್ಲಿವರೆಗೂ ಬಾಯ್ಲ್ ಮಾಡ್ಕೊಂಡಾದಮೇಲೆ ಆಯಿಲ್ ಕಂಟೆಂಟ್ ಎಲ್ಲ ಮೇಲ್ಗಡೆ ಬಂದಾದಮೇಲೆ ನಾನು ಪನ್ನೀರನ್ನ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ ಪನ್ನೀರನ್ನ ಮಿಕ್ಸ್ ಮಾಡಬೇಕು. ಜಾಸ್ತಿ ಪನ್ನೀರ್ ಮಿಕ್ಸ್ ಮಾಡಿದರೆ ಕರ್ಗೋಗ್ಬಿಡುತ್ತೆ, ಮತ್ತು ಸ್ಕ್ರ್ಯಾಚಸ್ ಆಗಿಬಿಟ್ರೆ ಒಂಥರ ಒಡೆದೋಗ್ಬಿಡುತ್ತೆ ಪನ್ನೀರು. ಸೊ ಅದಕ್ಕೆ ನಾನು ಜಾಸ್ತಿ ಏನು ಮಿಕ್ಸ್ ಮಾಡೋದಕ್ಕೆ ಹೋಗಲಿಲ್ಲ ನಾನು. ಆ್ಯಂಡ್ ಸ್ಮಾಲ್ ಸ್ಮಾಲ್ ಪೀಸ್ ಏನಾದರೂ ಕಟ್ ಮಾಡಿದರೆ ಅದು ಕೂಡ ಕರ್ಗೋಗ್ಬಿಡುತ್ತೆ. ಸೊ ಮೀಡಿಯಮ್ ಸೈಜ್ ಇಷ್ಟೇ ಕಟ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಇಷ್ಟೇ ಕಟ್ ಮಾಡ್ಕೊಳ್ಳಿ ಸಾಕು. ಹಾಗೆ ಒಂದು 5 ನಿಮಿಷ ಅದನ್ನು ಮಸಾಲೆ ಜೊತೆ ಎಲ್ಲ ಮಿಕ್ಸ್ ಆಗಲಿ ಅಂತಂದೇಳಿ ನಾವು ಹೀಗೂ ಮಾಡ್ಕೋಬೋದು ಪನ್ನೀರನ್ನ. ಇಲ್ಲಾಂದರೆ ಪನ್ನೀರನ್ನ ತೊಗೊಂಡು ಬಿಸಿನೀರಲ್ಲಿ ನೆನೆಸಿ ಆಗಿದ ಮೇಲೆ ಎಣ್ಣೆ ಮತ್ತು ಉಪ್ಪು ಖಾರದ ಪುಡಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾನು ಹಾಗೆ ಹಾಕಿದ್ದೀನಿ. ನೆಕ್ಸ್ಟ್ ನಾನು ರೆಸಿಪಿ ತೋರಿಸ್ಬೇಕಾದ್ರೆ ಇನ್ನೊಂದು ಥರ ಬೇರೆ ಸ್ಟೈಲ್ ತೋರಿಸ್ತೀನಿ. ಆ್ಯಂಡ್ ಇದಕ್ಕೆ ನಾನು ಅಟ್ ಲಾಸ್ಟ್ ಒಂದು ಸ್ಪೂನ್ ಬೆಣ್ಣೆನ ಹಾಕಿ ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಮುಚ್ಚಿದ್ರಂದರೆ ವಾವ್, ಸಖತ್ತಾಗಿರುತ್ತೆ. ತುಂಬ ಅಂದರೆ ತುಂಬಾ ಸೇಮ್ ಡಾಬಾ ಸ್ಟೈಲ್ ಹೇಗಿರುತ್ತೋ ಅದೇ ರೀತಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ನಾನು ಎಲ್ಲ ರೆಡಿ ಮಾಡಿ ಆಯಿತು. ಒಂದು ಚಪಾತಿನ ಬೇಯಿಸಿದೆ. ಸೊ ನನಗೆ ಹೇಳಿದ್ನಲ್ಲ, ಏನಾದರೂ ಒಂದು ಕೆಟ್ಟದಾಗ್ಬಿಡುತ್ತೆ, ಏನಾದರೂ ಒಂದು ಅಡ್ಡ ಆಗಿಬಿಡುತ್ತೆ ಏನಾದರೂ ಮಾಡಬೇಕಾದ್ರೆ ಅಂತ ಹೇಳಿದ್ನಲ್ಲ. ನಾನು ಫುಲ್ ಎಕ್ಸ್ಪ್ರೆಸ್ ಮೋಡಲ್ಲಿ ಇವಾಗ ಪನ್ನೀರ್ ಬಟರ್ ಮಸಾಲ ರೆಡಿ ಆಯಿತು. ಇವಾಗ ನಾನು ಚಪಾತಿ ಮಾಡಿಬಿಟ್ರೆ ನನ್ನ ಕೆಲಸ ಎಲ್ಲ ಮುಗ್ದೋಗ್ಬಿಡುತ್ತೆ ಅಂತಂದು ಹೇಳಿ ಫುಲ್ಲು ಹ್ಯಾಪಿ ಮೂಡಲ್ಲಿದ್ದೆ. ಏನೋ ಒಂಥರ ಹೊಸ ರೆಸಿಪಿನ ನಾನು ನನ್ನ ಹಸ್ಬೆಂಡಿಗೆ ಟೇಸ್ಟ್ ಮಾಡಿಸ್ಬೇಕು ಅಂತಂದೇಳಿ ಚಪಾತಿ ಮಾಡ್ಕೊತ ಏನು ಸ್ಟಾರ್ಟಿಂಗ್ ಸ್ವಲ್ಪ ಅನ್ನ ಹಿಟ್ಟನ್ನೆಲ್ಲ ನಾದ್ಕೊಂಡು ಫುಲ್ ಹಿಟ್ಟು ಅರಳಿಬಿಟ್ಟಿತ್ತು, ಅಂದರೆ ಫುಲ್ ಸ್ಮೂತಾಗಿಬಿಟ್ಟಿತ್ತು. ಯಪ್ಪ, ಎಷ್ಟೊಂದು ಸ್ಮೂತಾಗಿಬಿಟ್ಟಿದೆಲ್ಲ, ಹೆಂಗಪ್ಪ ಊದೋದು ಅಂತ. ಇವಾಗ ನಾನು ನಮ್ಮ ಪಪ್ಪ ಅವರಿಗೆ ಹೇಳಿದ್ದೆ, ನಾನು ಈ ಥರ ಮಾಡಿದ್ದೀನಪ್ಪ, ಅಲ್ಲಿ ಮನೇಲಿ ಏನೂ ತಿಂಡಿ ಮಾಡಬೇಡಿ ಅಂತ ಹೇಳಿ ನಾನೇ ಕಳಿಸ್ತೀನಿ ಅಂತ ಹೇಳಿದ್ದೆ. ಸೊ ಸರಿ ಅಂತ ಹೇಳಿ ಪಾಪ ಅವರು ವೇಟ್ ಮಾಡ್ತಾಯಿದ್ರು. ನಾನು ಎಲ್ಲನೂ ರೌಂಡ್ ಮಾಡ್ಕೊತ ಇದ್ದೆ. ಅಂದರೆ ಈ ಕಡೆ ಗ್ಯಾಸ್ ಒಲೆ ಮೇಲೆ ನನ್ನ ಹಸ್ಬೆಂಡ್ಗೆ ಸ್ನಾನಕ್ಕೆ ನೀರು ಇಟ್ಕೊಂಡಿದ್ದರು. ಸೊ ಈ ಕಡೆ ಚಪಾತಿ ಬೇಯಿಸೋಣ ಅಂತಂದು ಹೇಳಿ ನಾನು ಹಂಚನ್ನು ಇಟ್ಟಿದ್ದೆ. ಎಲ್ಲ ರೌಂಡೆಲ್ಲ ಮಾಡಿ ಆಗಿದ್ಮೇಲೆ ಒಂದು ಚಪಾತಿ ಮಾಡಿದೆ. ಆ ಚಪಾತಿ ಚೆನ್ನಾಗಿ ಬಂತು. ಒಂದು ಚಪಾತಿ ಬೇಯಿಸಿದೆ. ಆ್ಯಂಡ್ ನೆಕ್ಸ್ಟ್ ಚಪಾತಿನ ಮಾಡಬೇಕಲ್ವ, ನೆಕ್ಸ್ಟ್ ಚಪಾತಿನ ಮಾಡಿದೆ. ಮಾಡಿ ಬೇಯಿಸ್ಬೇಕು ಅಂತ ಹೋದೆ. ನಾನು ಬೇಯಿಸೇ ಬೇಯಿಸ್ತೀನಿ, ಯಾಕೋ ಬೇಯಂಗಿಲ್ಲ ಬೇಯಂಗಿಲ್ಲ ಅಂತಂದೇಳಿ ನಾನು ಕೆಳಗಡೆ ನೋಡೇ ಇಲ್ಲ ಗ್ಯಾಸ್ ಆಫ್ ಆಗಿರೋದು. ಓ ಗಾಡ್, ಗ್ಯಾಸ್ ಆಫ್. ಆಮೇಲೆ ಎಷ್ಟೋ ಹೊತ್ತಾದಮೇಲೆ ಯಾಕೋ ಬೇಯ್ತಾ ಇಲ್ಲಲ್ಲ, ನಾನು ಏನು ಫ್ಲೇಮ್ ಕೂಡ ನಾನು ಲೋ ಆಗಿಟ್ಟಿದ್ದೀನಿ, ಏನು ಜಾಸ್ತಿ ಇಟ್ಟಿಲ್ಲ. ಜಾಸ್ತಿ ಇಡೋಣ ಅಂತಂದೇಳಿ ಇಡೋಕೆ ಹೋಗ್ತೀನಿ, ಜಾಸ್ತಿ ಆಗ್ತಾನೇ ಇಲ್ಲ. ಆಮೇಲೆ ಸ್ಮೆಲ್ ಬರ್ತಾಯಿತ್ತು. ಓ ಗಾಡ್ ಅಂತಂದೇಳಿ ಕೆಳಗಡೆ ನೋಡ್ತೀನಿ, ಅದು ಆಫ್ ಆಗಿಬಿಟ್ಟಿದೆ. ಆಮೇಲೆ ಅದು ಒಂಥರ ಪಕ್ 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 ಅಂತೈತೆ. ಉರಿ ಜಾಸ್ತಿನೂ ಆಗ್ತಾಯಿಲ್ಲ, ಕಡಿಮೆನೂ ಆಗ್ತಿಲ್ಲ, ಪಕ್ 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 ಅಂತೈತೆ. ಆಮೇಲೆ ಸಿಲಿಂಡ್ರು ಖಾಲಿ ಆಗಿಬಿಡ್ತು. ಒಂದು 15 ಸೆಕೆಂಡ್ಸಿಗೆ ಸಿಲಿಂಡ್ರು ಖಾಲಿ ಆಗಿಬಿಡ್ತು. ಅಯ್ಯೋ, ಎಂಥ ಕೆಲಸ ಆಗಿಬಿಡ್ತಲ್ಲಪ್ಪ ಅಂತಂದೇಳಿ ನನಗೆ ಎಷ್ಟು ಬೇಜಾರಾಗಿಬಿಡ್ತು ಅಂದರೆ, ನಮ್ಮದು ಡಬಲ್ ಸಿಲಿಂಡರ್ ಅಲ್ಲ, ಸಿಂಗಲ್ ಸಿಲಿಂಡ್ರ್. ಯಾಕೆಂದರೆ ಇಬ್ಬರೇ ಇರೋದ್ರಿಂದ ನಾವು ಸಿಂಗಲ್ ಸಿಲಿಂಡ್ರೆ, ನಾವು ಡಬಲ್ ಸಿಲಿಂಡರ್ ಇನ್ನೂ ಮಾಡಿಸಿಲ್ಲ. ಸೊ ಡಬಲ್ ಸಿಲಿಂಡ್ರ್ ಮಾಡಿಸ್ಬೇಕು ಅಂತ ಹೇಳಿ ಇನ್ಮೇಲಿಂದ ಡಿಸೈಡ್ ಮಾಡಿಬಿಟ್ವಿ. ಇಂಥ ಟೈಮಲ್ಲಿ ಈ ಥರ ಕೈ ಕೊಟ್ಬಿಟ್ರೆ ಎಷ್ಟು ಮನ್ಸಿಗೆ ಬೇಜಾರಾಗುತ್ತಲ್ವ. ನನಗಂತೂ ಅದು ನೋಡ್ತಿದ್ದೀರಲ್ವ ನೀವು, ನಾನು ಎಷ್ಟು ಬೇಯಿಸ್ತಾ ಇದ್ದೀನಿ, ಬೇಯ್ತಾನೇ ಇಲ್ಲ, ಒಂದು ಸ್ವಲ್ಪನೂ ಉಬ್ತಾ ಇಲ್ಲ. ಅಯ್ಯಪ್ಪ ಅಂತಂದೇಳಿ ನನಗೆ ನಿಜವಾಗ್ಲೂ ನಗಬೇಕೋ ಅಳಬೇಕೋ ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ಮಮ್ಮಿಗೆ ಫೋನ್ ಮಾಡಿದೆ, ಅಮ್ಮ ಹಿಂಗೆ ಮಾಡ್ತಿದ್ದೆ, ಹಿಂಗೆ ಸಿಲಿಂಡ್ರ್ ಖಾಲಿ ಆಯಿತು ಅಂತ ಹೇಳಿದೆ ನಾನು. ಸೊ ಅದಕ್ಕೆ ಇಲ್ಲಿಗೆ ತೊಗೊಂಡು ಬಂದುಬಿಡು ಅಂತ ಹೇಳಿ ಅಂದರು. ಆಮೇಲೆ ಎಲ್ಲನೂ ಇಟ್ಟು ಅದೆಲ್ಲ ತೊಗೊಂಡು ಅಮ್ಮನ ಮನೆಗೆ ಹೋಗಿ ಅಲ್ಲೋಗಿ ಚಪಾತಿ ಮಾಡ್ಕೊಂಡು ಗ್ರೇವಿ ಎಲ್ಲ ತೊಗೊಂಡು ಹೋಗಿದ್ದೆ ನಾನು ಅಲ್ಲಿಗೆ, ಬಾಕ್ಸಿಗೆಲ್ಲ ಹಾಕ್ಕೊಂಡು ಹೋದೆ. ಅದು ಒಂದು ದೊಡ್ಡ ಕೆಲಸ ನನಗೆ. ಈ ಥರ ಊಟ ಎಲ್ಲ ಕಟ್ಕೊಂಡು ಹೋಗೋದಂದರೆ ನನಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ ನನಗೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ವೇಸ್ಟ್ ಆಗಿಬಿಡುತ್ತೆ ಅಂತಂದೇಳಿ ಎಲ್ಲನೂ ತೊಗೊಂಡೋದೆ. ಹಿಟ್ಟು ಸಮೇತ ರೋಲ್ ಮಾಡಿದ್ನಲ್ಲ, ಅದು ರೌಂಡ್ ಶೇಪ್ ಮಾಡಿದ್ನಲ್ಲ, ಅದು ಕೂಡ ತೊಗೊಂಡು ಹೋದೆ. ಎಲ್ಲನೂ ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡು ಅಲ್ಲೇ ಹೋಗಿ ಎಲ್ಲ ಚಪಾತಿ ಎಲ್ಲ ಮಾಡಿಕೊಂಡು ಪಪ್ಪನೂ ತಿಂದರು, ಚೆನ್ನಾಗಿದೆ ಅಂತ ಹೇಳಿದರು. ಸೇಮ್ ರೆಸ್ಟೋರೆಂಟಲ್ಲಿ ಮಾಡ್ತಾರಲ್ಲ ಹೋಟ್ಲಲ್ಲಿ, ಅದೇ ಥರನೇ ಇತ್ತು ಅಂತ ಹೇಳಿದರು. ಏನು ಸ್ವಲ್ಪ ನಮ್ಮಮ್ಮ ಹೇಳಿದರು, ಏನು ಮಸಾಲೆ ಜಾಸ್ತಿ ಆಗಿದೆ, ಸ್ವಲ್ಪ ಕಡಿಮೆ ಆಗಿದ್ದರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳಿದರು. ನನಗೂ ಹಂಗೆ ಅನ್ನಿಸ್ತು, ಹೌದಲ್ಲ, ಸ್ವಲ್ಪ ಮಸಾಲೆ ಖಾರ ಜಾಸ್ತಿ ಆಗಿದೆ, ಸ್ವಲ್ಪ ಕಡಿಮೆ ಆಗಿದ್ದರೆ ಸಖತ್ತಾಗಿರ್ತಿತ್ತು ಇನ್ನೂ ಅಂತ ಅಂದ್ಕೊಂಡು ಎಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಮ್ಮ ಜೊತೆ ಆಟ ಆಡ್ತಾಯಿದ್ದೆ, ಸ್ವಲ್ಪ ಹಂಗೆ ಮಾತಾಡ್ತಾಯಿದ್ದೆ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ನಾನು ಸ್ವಲ್ಪ ರೈಸ್ ಅಷ್ಟೇ ತಿಂದೆ. ಮುದ್ದೆ ಮಾಡೋಣ ಅಂತ ಅಂದರು, ಬೇಡ ಅಂತ ಅಂದ್ಕೊಂಡು ರೈಸ್ ಅಷ್ಟೇ ತಿಂದೆ ನಾನು. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ತುಂಬಾ ಲಾಂಗ್ ಆಗಿಬಿಡುತ್ತೆ. So thank you for watching, love you all. Next ವೀಡಿಯೋದಲ್ಲಿ ಸಿಗ್ತೀನಿ.